ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ತೆ, ಹೇಳಿ ಸರ್. ಹರಿ ಅಂದೇಬಿಟ್ಟು.
ಹರಿ ಸರ್. ಅನುಪಮ ಥಿಯೇಟರ್ ಅಂದ್ರೆ ಮುಂಚೆ ಅಪರ್ಣ ಥಿಯೇಟರ್ ಆಗಿತ್ತು, ಈಗ ಅನುಪಮ ಆಗಿದೆ.
ಹಾಂ ಹಾಂ,
ಎಷ್ಟು ವರ್ಷದಿಂದ ಅನುಪಮ ಥಿಯೇಟರ್ ಇದೆ ಸರ್?
ಅಪರ್ಣ ಬಂದು 76ರಲ್ಲಿ ಸ್ಟಾರ್ಟ್ ಆಗಿದ್ದು,
ಓಕೆ
ಅನುಪಮ ಬಂದು 2009ರಲ್ಲಿ ಸ್ಟಾರ್ಟ್ ಆಗಿದ್ದು.
ಓಕೆ. ಏನು ಗಲಾಟೆ ಆಯ್ತು ಅಂದ್ರೆ ಕಾಟೇರ ಸಿನಿಮಾ ನರ್ತಕಿಲ್ ಹಾಕ್ಲಿಲ್ಲ, ಅನುಪಮದಲ್ಲಿ ಕೊಟ್ಟಿದ್ದಾರೆ, ನರ್ತಕಿಲ್ ಹಾಕ್ಬೇಕಾಯ್ತು ಅಂತ ಅಂತ ಬಟ್ ಈಗ ಏನ್ ಶುರುವಾಗಿದೆ ಅಂತಂದ್ರೆ ಮತ್ತೊಂದೇನಂದ್ರೆ ಅನುಪಮ ಥಿಯೇಟರ್ ಒಂಥರ ಲಕ್ಕಿ ಥಿಯೇಟರ್ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹೌದು.
ಅದ್ರದ್ದು ಒಂದು ಇತಿಹಾಸ ನೀವು ಹೇಳ್ಬೋದು, ಅನುಪಮ ಥಿಯೇಟರ್ ಒಂದು ಇತಿಹಾಸ
ಅನುಪಮ ಥಿಯೇಟ್ರ್ ಇದ್ದಾಗ ಮುಂಚೆ ಎಲ್ಲನೂ ರಾಜ್ಕುಮಾರ್ ಅವ್ರ ಪಿಕ್ಚರ್ ಹಾಕಿದ್ವಿ, ಅನುರಾಗ ಅರಳಿತ್ತು. ಅವ್ರದ್ದು 2 ಪಿಕ್ಚರ್ ಕಲೆಕ್ಷನ್ ಬರಲಿಲ್ಲ. ಕಾಮನ ಬಿಲ್ಲು, ಆಮೇಲೆ ಇನ್ನೂ ಒಂದು ಪಿಕ್ಚರು, ಆಮೇಲೆ ಇಲ್ಲಿ ಹಾಕಿದ್ರು, ಅನುಪಮಗೆ ಹಾಕಿದ್ರು, ಅನುರಾಗ ಅರಳಿತು, ಅಪರ್ಣನೇ ಅನುಪಮ ಆಗಿದ್ದು. ಆವಾಗ ಒಳ್ಳೆ ಕಲೆಕ್ಷನ್ ಬಂತು. 27 ವಾರ ಹೋಯ್ತು. 27 ವಾರನೂ ಬಾಡಿಗೆ ಎದ್ದು ಒಳ್ಳೆ ಕಲೆಕ್ಷನ್ ಬಂತು ಅವ್ರಿಗೆ, ಹೌಸ್ಫುಲ್ ಕಲೆಕ್ಷನ್ ಎಲ್ಲಾನು.
ಅಂದ್ರೆ ರಾಜ್ಕುಮಾರ್ ಸರ್ಗೆ.
ರಾಜ್ಕುಮಾರ್ದು ಬಂಧನ 35 ವಾರ, ಎಲ್ಲ ರೆಕಾರ್ಡ್ ಬೀಟ್ ಮಾಡಿರೋದಂದ್ರೆ 39 ವಾರ ಕಾಶಿನಾಥ್ ಅವಳೇ ನನ್ನ ಹೆಂಡ್ತಿ.
ಓಕೆ ಓಕೆ. ಅಂದ್ರೆ ಅದ್ರ ಹಿಂದಿನ ಸಿನಿಮಾ ವಿಷ್ಣು ಸರ್ದು ಹೋಗಿರ್ಲಿಲ್ಲ, ಅದ್ರ ಹಿಂದಿನ ಸಿನಿಮಾ ವಿಷ್ಣು ಸರ್ದು ಹೋಗಿರ್ಲಿಲ್ಲ.
ಹಾಂ, ವಿಷ್ಣು ಸಾರ್ದು ಹೋಗಿರ್ಲಿಲ್ಲ, ಗಂಧರ್ವಗಿರಿ ಅಂದೇಬಿಟ್ಟು ಅದು ಫ್ಲಾಪ್ ಆಗಿತ್ತು.
ಹಾ ಹಾ ಹಾ
ಬಂಧನ ತೆಗೆದು ಇಲ್ಲಿ ಹಾಕಿದ್ರು.
ಹಾ
ಬಂಧನ ಹಾಕಿದ ತಕ್ಷಣ 35 ವಾರ ಕಂಟಿನ್ಯೂಸ್.
ಓಕೆ.
ಹಾಂ,
ಇದು ಕಾಶಿನಾಥ್ ಸರ್ದು ಹೇಳಿದ್ರಲ್ಲ, ಅವಳೇ ನನ್ನ ಇದು.
ಕಾಶಿನಾಥ್ದೆಲ್ಲ ಡಬಲ್ ಮೀನಿಂಗು, 2 ವಾರ 3 ವಾರ ಹೋಗೋದು, 39 ವಾರ ಹೋಗಿದೆ ಅಂದರೆ ಲೆಕ್ಕ ಹಾಕೊಳ್ಳಿ.
ಓಕೆ ಓಕೆ ಓಕೆ. ಆ ತರ ಇನ್ನ ಹೀರೋಗಳಿಗೆ ಕೈ ಹಿಡಿದಿದೆ sir lucky theatre?
Kumar Govind ಅವ್ರದ್ದು ಇಲ್ಲನೇ ಪಿಕ್ಚರು ಅವರು ಹಾಕಿದ್ರು.
Okay. ಹಾ
ಚೈತ್ರದ Premanjali S Narayan picture direction ಮಾಡಿದ್ರಲ್ಲ, ಅದು ಫಸ್ಟ್ ಪಿಕ್ಚರನ್ನೇ, ಅದು ಅವ್ರದ್ದು ಹೋಯ್ತಲ್ಲ 100 ಡೇಸು.
ಹಾ
ಕುಮಾರ್ ಗೌರವ್ದು ಅದು ಲವ್ ಸ್ಟೋರಿ 1.5 ವರ್ಷ ಓಡ್ತು ನಮ್ಮ ಥಿಯೇಟ್ರಲ್ಲಿ.
ಓಕೆ.
ಹಿಂದಿ ಪಿಕ್ಚರು ಬೇತಾಬು 25 ವಾರ, ಧರ್ಮೇಂದ್ರ ಮಗಂದು, ಅವ್ರ ಸನ್ನಿ ಡಿಯಲ್ದು ಬೇತಾಬು ಅವಂದು ಹೋಯ್ತು first picture.
ಹಾ ಹಾ ಓಕೆ. ಹಾ.
Second picture Anil ಕಪೂರ್ದು ಮೇರಿ ಜಂಗ್ ಪಿಕ್ಚರು ಇಲ್ಲಿ 25 ವಾರ ಹೋಯ್ತು.
ಅಂದ್ರೆ ಅದೇ ತರ ಕನ್ನಡದಲ್ಲಿ ಇನ್ಯಾವ ಹೀರೋದು ಸರ್ ಹಿಂದಿನ ಸಿನಿಮಾ ಹೋದ್ರೆ ಅನುಪಮ ಥಿಯೇಟರ್ಗೆ ಹಾಕಿದ್ಮೇಲೆ ಓದಂಥದ್ದು ಅಥವಾ?
ಬೆಟ್ಟದ ತಾಯಿ ಎಲ್ಲೂ ಓಡಲಿಲ್ಲ, ಇಲ್ಲಿ 8 ವಾರ ಓಡಿ ಬೇರೆ ಥಿಯೇಟ್ರ್ ಬಾಡಿಗೆ ಕಟ್ತು.
ಹಾ ಹಾ ಹಾ
ಹಾಂ, ಹಾಕಿದ್ರಲ್ಲ ಅನಂತ್ನಾಗ್ದು, ಅವ್ರದ್ದು ಹೋಯ್ತು ಇಲ್ಲಿ 75 ದಿವಸ ಏನೋ ಹೋಯ್ತು ಯಾವುದೋ ಒಂದು ಪಿಕ್ಚರ್.
ಹಾ ಸರ್, ನೀವು ಇದೇ ಯಾವ್ಯಾವ ಸಿನಿಮಾ ಹಾಕಿದ್ರಿ ಸರ್?
ಕ್ರಾಂತಿ ಹಾಕಿದ್ವು, 50 ದಿವಸ ಓಡಿಸಿದ್ವು ನಾವು. ಅದರಿಂದ ಪಿಕ್ಚರ್ ಡಬ್ಬಿಂಗ್ ಮಾಡಿದ್ರು ಅವರೊಂದು.
ಗಜಾನ,
ಅಲ್ಲ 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 ಅಲ್ಲ, ಅದು ಪೋಖ್ರಿ.
ಹಾ, ಪೊರ್ಕಿ.
ಹಾ,
ಅದು ಇಲ್ಲೇ ಹಾಕಿದ್ರು.
ಓಕೆ, ಅವಾಗೂ ಇದನ್ನು
ಅದು ಹೋಯ್ತು, ಪರವಾಗಿಲ್ಲ, ಅದು ಸುಮಾರಾಗಿ ಹೋಯ್ತು.
ಈಗ ಮತ್ತೆ ಕಾಟೇರ ಕೈ ಹಿಡಿದಿದೆ.
ಚೆನ್ನಾಗಿ ನಡೀತಾ ಇದೆ.
ಇತ್ತು ಅದು ಮೈನ್ ಥಿಯೇಟರ್ ಅಲ್ಲಿ ಇಷ್ಟು ಜನ ನೋಡಿ ಅಂದ್ರೆ ಗಾಂಧಿನಗರದ ಟ್ರೆಂಡ್ ಹೋಗ್ಬಿಡುತ್ತೆ, ಹೋಯ್ತು, ಇನ್ನ ಮೈನ್ ಥಿಯೇಟರ್ಗಳಿಲ್ಲ, ಮೈನ್ ಥಿಯೇಟರ್ ಕಾನ್ಸೆಪ್ಟೇ ಹೋಯ್ತು ಅನ್ನೋ ಟೈಮ್ ಶುರುವಾಗ್ಬಿಟ್ಟಿತ್ತು, ಅಂದ್ರೆ ಮಾತುಗಳು ಶುರುವಾಗ್ಬಿಟ್ಟಿತ್ತು. ಈಗ ನೋಡಿದ್ರೆ ಇಲ್ಲಿ ಜನ ಕಿಕ್ಕಿಡಿದು ಬರ್ತಿದ್ದಾರೆ, ಫ್ಯಾಮಿಲಿ ಎಲ್ಲ.
ಹೌದು,
ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಫ್ಯಾಮಿಲಿ ಪಿಕ್ಚರ್ ಚೆನ್ನಾಗಿತ್ತು ಅಂದರೆ ವಿತ್ ಫ್ಯಾಮಿಲಿ ಬರ್ತಾರೆ ಥಿಯೇಟ್ರಿಗೆ. ಅಣ್ಣಮ್ಮನ ದೇವಸ್ಥಾನಕ್ಕೆ ಹೋಗೋರೆಲ್ಲ ಇಲ್ಲೇ ಬರ್ತಾರೆ ಯಾವಾಗ.
ಓಕೆ,
ಪಿಕ್ಚರ್ ಚೆನ್ನಾಗಿತ್ತು ಅಂದ್ರೆ ಪಿಕ್ಚರ್ ನೋಡ್ಕೊಂಡು ಮನೆಗೆ ಹೋಗ್ತಾರೆ. ಅದೊಂದು ಪ್ಲಸ್ ಪಾಯಿಂಟ್ ನಮಗೆ.
ಇದುವರೆಗೂ ಎಷ್ಟು ಜನ ನಿಮ್ ಥಿಯೇಟರ್ ಸಿನಿಮಾ ನೋಡಿದ್ದಾರೆ? ಎಷ್ಟು ಶೋ ಆಗಿದೆ?
18 ಶೋ ಫುಲ್ ಆಗಿದೆ
ಓಕೆ,
5 ದಿವಸಕ್ಕೆ.
18 ಶೋ ಆಗಿದೆ.
5 ದಿವಸಕ್ಕೆ 18 ಶೋ ಫುಲ್ ಆಗಿದೆ.
ಓಕೆ, ಇದೇ ರೀತಿ ಇದ್ರೆ ಎಷ್ಟು ದಿನ ಹೋಗ್ಬೋದು ಸರ್ ಸಿನಿಮಾ?
ಸಿನಿಮಾ ಹೇಳೋದಕ್ಕಾಗಲ್ಲ, ಜನ ಪ್ರೇಕ್ಷಕರು ಬಂದಂಗೆ ನಾವು ಹೇಳ್ಬೋದು. ಮುಂಚೆ ಥರ ಏನೂ ಇಲ್ಲ ಇವಾಗ. 2 ವಾರ 3 ವಾರ ಹೋಯ್ತು ಅಂದ್ರೇ ತುಂಬ ಕಷ್ಟ. ಎಲ್ಲ ಥಿಯೇಟ್ರು ಹಾಕ್ಬಿಟ್ಟಿದ್ದಾರೆ ಇವಾಗೆಲ್ಲ. ಏನು ಒಂದು ಅಕ್ಕಪಕ್ಕನೇ ಕಾವೇರಿ, ಊರ್ವಶಿ,
ಈ ಲೆವೆಲ್ಗೆ ಹೋಗಿದ್ದಂತ ಸಿನಿಮಾ ಯಾವ್ದಾಗಿತ್ತು ಸರ್? ಲಾಸ್ಟ್ ಒಳ್ಳೆ ಸಿನಿಮಾ ಇದೇ ತರ ಕಲೆಕ್ಷನ್ ಮಾಡಿತ್ತು, ಇದೇ ತರ ಚೆನ್ನಾಗಿ ಜನ ಬಂದಿತ್ತು ಅಂದ್ರೆ ಯಾವ ಸಿನಿಮಾ ನಿಮ್ ಥಿಯೇಟರ್ ಅಲ್ಲಿ? ಕಾಟೇರ ಬಿಟ್ಟು.
ಕಾಟೇರನೇ ಬಂದಿರೋದು.
ಓಕೆ, ಕಳೆದ ಕೊರೋನಾ ಆದ್ಮೇಲಿಂದ ಯಾವ್ದು ಅಂತದ್ದೇನಿಲ್ಲ.
ಅಂಥದ್ದು ಯಾವುದೂ ಇಲ್ಲ.
ಓಕೆ,
ಬಂದಿದೆ ಅಂದರೆ ಕಮಲ್ ಹಾಸನ್ ಪಿಕ್ಚರ್ಗೊಂದು ಬಂದಿತ್ತು, ಯಾವುದದು ವಿಕ್ರಮ್.
ಹಾ, ವಿಕ್ರಮ್. ಓಕೆ, ತಮಿಳದು.
ಹಾಂ, ಬರೀ ಮಾರ್ನಿಂಗ್ ಶೋ 20 ಟಿಕೆಟ್ ಹೋಯ್ತು. ಮ್ಯಾಟ್ನಿಗೆ ಬಂದು 450, ಫಸ್ಟ್ ಶೋ ಸೆಕೆಂಡ್ ಶೋ 600 600 ticket ಹೋಯ್ತು.
ಓಕೆ,
ನೈಟ್ ಶೋ ಫುಲ್ ಆಗೋಯ್ತು.
ಹಾ,
ತಿರುಗಿ ಸಂಡೇ ಫುಲ್ ಆಯಿತು.
ಅದು ಬಿಟ್ರೆ ಕನ್ನಡ ಯಾವ್ದು ಹಾಕಿರ್ಲಿಲ್ವಾ ಸರ್? ಇಲ್ಲಿ ಕನ್ನಡ ಬೇರೆ ಇನ್ಯಾವ್ದು ಹಾಕಿಲ್ಲ ಸರ್?
ಅದು ಬಿಟ್ಟರೆ ಇಲ್ಲಿ ಕನ್ನಡ ಎಲ್ಲ ಹಾಕಿದ್ವಲ್ಲ, ಅದು ಬಿಟ್ಟರೆ ಎರಡೇ ಪಿಕ್ಚರ್ ಕಾಂತಾರ ಅಲ್ಲಿ ಸಂತೋಷಲ್ಲಿ ಹೋಯ್ತು.
ಹಾ ಹಾ,
ಅದು ಬಿಟ್ಟರೆ ನಮ್ಮದು ಇದು ಕಾಟೇರನೇ ಇಲ್ಲಿ ಚೆನ್ನಾಗಿ ಹೋಗ್ತಿರೋದು.
ಯಾವ್ದು ಇಲ್ಲಿ ಹಾಕಿದ್ರಿ ಸರ್ ಸಿನಿಮಾ?
Last picture.
ಅಲ್ಲೂ ಹಾಕಿ ಇಲ್ಲೂ ಹಾಕಿದ್ರಿ.
ಹಾಂ, 2 ಥಿಯೇಟ್ರು ಹಾಕಿದ್ವಿ, ತ್ರಿವೇಣಿನೂ ಹಾಕಿದ್ವಿ. ಫಸ್ಟು ನಮ್ಮ ಥಿಯೇಟ್ರ್ ಫುಲ್ ಆಗೋದು ಅಪ್ಪು ಸಾರ್ದು.
ಹಾ ಹಾ, ಓಕೆ.